ಇವತ್ತೇನು ಐವತ್ತೆರಡು ಸಾವಿರ ಕೋಟಿಯಷ್ಟು ಪ್ರತಿ ವರ್ಷ ನೀವು ಎಲ್ಲಿಂದ ಹೊಂದಿಸ್ತೀರೋ, ನಿಮ್ಮ ಹತ್ರ ದುಡ್ಡಿದೆಯೋ ದುಡ್ಡಿಲ್ವೋ ಅದನ್ನಾದ್ರೂ ಹೇಳಿ ಹೋಗ್ಲಿ.
ಹಣಕಾಸಿನ ಹೊರಗಡೆ ಜನಕ್ಕೆ ತಿಳಿಸ್ಲಿ ಅವರು ಸರ್ಕಾರದಿಂದ.
ಇದೇ ಸನ್ಮಾನ್ಯ ಕುಮಾರಣ್ಣ ಅವರು ಹದಿನಾಲ್ಕು ತಿಂಗಳು ಮುಖ್ಯಮಂತ್ರಿಗಳಾಗಿದ್ರು, ನಿಮ್ ಜೊತೆನೆ ಸರ್ಕಾರ ರಚನೆ ಮಾಡಿದ್ರು. ಇಪ್ಪತ್ತಾರು ಸಾವಿರ ಕೋಟಿ ರೈತರ ಸಾಲ ಮನ್ನಾ ಮಾಡ್ತೇನೆ ಅಂತ ಮಾತು ಕೊಟ್ರು. ಇಪ್ಪತ್ತಾರು ಸಾವಿರ ಕೋಟಿ ರೈತರ ಸಾಲ ಮನ್ನಾ ಮಾಡಿ ತೋರಿಸಿದ್ರು, ಹೊಂದಿಸಿದ್ರು ದುಡ್ಡನ್ನ. ಸಂಪತ್ಭರಿತವಾದಂಥ ರಾಜ್ಯ, ಇಷ್ಟು ತೆರಿಗೆ ಮೂಲಕದಲ್ಲಿ ಇಷ್ಟೆಲ್ಲ ಕಟ್ಟಿಸ್ಕತ್ತೀರಿ. ಬೆಂಗಳೂರು ನಗರದ ಪರಿಸ್ಥಿತಿ ಏನಾಗಿದೆ? ಅತಿ ಹೆಚ್ಚು ಇವತ್ತು ರಾಜ್ಯದಲ್ಲಿ ಆರ್ಥಿಕವಾಗಿ ಶಕ್ತಿ ತುಂಬಿಸಿರ್ತಕ್ಕಂಥ ನಗರ ಬೆಂಗಳೂರು ನಗರ. ನಮಗೆ ಏನ್ ಬೆಂಗಳೂರು ಕೊಟ್ಟಿರ್ತಕ್ಕಂಥ ಕೊಡುಗೆಗಳಾದ್ರೂ ಏನು? ಯಾವ್ದಾದ್ರು ರಸ್ತೆ ಹಾಕ್ಸಿದ್ದೀರಾ? ಕೊನೆ ಪಕ್ಷ ಸರ್ವಣ ಅವ್ರು ಹೇಳ್ದಂಗೆ ಒಂದು ಗುಂಡಿ ಮುಚ್ಚಿದ್ದೀರಾ?
ಹೆಗ್ಗಟ್ಟೆ
ಜನಗಳು ಇವತ್ತು ಟ್ಯಾಂಕರ್ಗಳಲ್ಲಿ ನೀರು ಹೊಡೆಸ್ಕೊಳ್ತಕ್ಕಂಥದ್ದು, ಮೂರು ಸಾವಿರ ರೂಪಾಯಿ ಒಂದೊಂದು ಟ್ಯಾಂಕರ್, ಒಂದೊಂದು ಟ್ಯಾಂಕರ್ಗೆ ನೀರಿನ ಬೆಲೆ. ಆ ಪರಿಸ್ಥಿತಿಗೆ ಇವತ್ತು ನಮ್ಮ ನಗರವನ್ನ ದೂಡಿದ್ದೀರಿ. ಇವತ್ತು ಎಲ್ಲಿಗೆ ಹೋಗಿದೆ ನಮ್ಮ ನಗರ? ಸನ್ಮಾನ್ಯ ದೇವೇಗೌಡರು ಸಾಹೇಬರು I T B T ಇಂಡಸ್ಟ್ರೀಸ್ಗೆ ರಿಬೇಟ್ ಕೊಟ್ಟಂಥದ್ದು ಸನ್ಮಾನ್ಯ ದೇವೇಗೌಡರು ಸಾಹೇಬರು ಪ್ರೋತ್ಸಾಹ ಕೊಟ್ಟಿದ್ರು. ಬೆಂಗಳೂರು ನಗರವನ್ನ ಸಿಂಗಾಪುರ ಮಾಡ್ತೀವಿ ಅಂತ ಹೇಳಿದ್ರಿ ಕಾಂಗ್ರೆಸ್ ಅವರು.
ಬ್ರ್ಯಾಂಡ್.
ಅದ ಅದು ಪಾರ್ಟ್ ಒನ್, ಇದು part two.
ಪಾರ್ಟ್ ಒನ್
Brand Bengaluru part two, ಅದು ಪಾರ್ಟ್ ಒನ್. ಅದು
ಎಸ್ ಎಂ ಕೃಷ್ಣ ಅವರು.
ನಾವ್ಯಾಕ್ರಿ ಬೆಂಗಳೂರನ್ನ ಸಿಂಗಾಪುರ ಮಾಡಬೇಕು? ನಾಡಪ್ರಭು ಕೆಂಪೇಗೌಡರು ಒಂದು ದೂರದೃಷ್ಟಿ ಇಟ್ಕೊಂಡು ಈ ನಗರವನ್ನ ಕಟ್ಟಬೆಳೆಸಿದ್ದು. ಬೆಂಗಳೂರು ಇಡೀ ವಿಶ್ವದಲ್ಲೇ ನಾವು ಬೆಂಗಳೂರು ತರ ಆಗ್ಬೇಕು ಅಂತ ವಿಶ್ವ ಚರ್ಚೆ ಮಾಡ್ಬೇಕಣ್ರಿ. ನಾವ್ಯಾಕೆ ಸಿಂಗಾಪುರಕ್ಕೆ ಕಂಪೇರ್ ಮಾಡ್ಕೋಬೇಕು? ಯಾವ ಸಿಂಗಾಪುರ ಮಾಡಿದ್ರಿ ನೀವು? ಹಾ, ಎಲ್ಲ ಸಾಕಷ್ಟು ವಿಚಾರಗಳಿದೆ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ. ಸೋಮವಾರದಿಂದ ಈಗಾಗಲೇ ಬಡ್ಜೆಟ್ನ ಸೆಷನ್ನ ಕರೆದಿದ್ದಾರೆ. ಬಡ್ಜೆಟ್ನ ಮಂಡನೆ ಮಾಡ್ತಕ್ಕಂಥದಕ್ಕೆ ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಮುಂದಾಗಿದ್ದಾರೆ. ಆದರೆ ಅಂತಿಮವಾಗಿ ನಂದು ಒಂದೇ ಪ್ರಶ್ನೆ, ಈ ಐದು ಗ್ಯಾರಂಟಿಗಳು ವಿರೋಧ ಪಕ್ಷದವ್ರು ಹೇಳ್ತಾ ಇರ್ತಕ್ಕಂಥದ್ದಲ್ಲ, ಜನಸಾಮಾನ್ಯರು ಕೇಳ್ತಾ ಇದ್ದಾರೆ. ಅದಕ್ಕೆ ಕಾರಣ ನೀವು ಕೊಟ್ಟಂತ ಕಮಿಟ್ಮೆಂಟು. ಈ ಐದು ಗ್ಯಾರಂಟಿಗಳು ಯಾವಾಗ ಮೂವತ್ತು ದಿನವೋ, ಈ ಫೆಬ್ರವರಿ ತಿಂಗಳು ಇಪ್ಪತ್ತೆಂಟು ದಿನವೋ, ಮೂವತ್ತೊಂದು ದಿನವೋ, ಕ್ಯಾಲೆಂಡರ್ ತೆಗೆದು ದಯಮಾಡಿ ಆ ಕ್ಯಾಲೆಂಡರ್ನಲ್ಲಿ ಒಂದು ಡೇಟನ್ನ ನೀವೇ ನಿಗದಿ ಮಾಡಿ. ನಾವ್ಯಾರು ಕೇಳಲಿಕ್ಕಿಲ್ಲ. ಯಾವ ಡೇಟ್ಗೆ ಹಾಕ್ತೀರಾ ಅಂತ ನಮಗೆ ಗೊತ್ತಿಲ್ಲ, ಅದು ನಿಮಗೆ ಗೊತ್ತಿರ್ಬೇಕು. ಸರ್ಕಾರ ನಡೆಸ್ತಾ ಇರೋರು ನಿಮ್ಗೆ ಯಾವ ರೀತಿ ದುಡ್ಡು ಹೊಂದಿಸ್ತೀರಿ, ಯಾವಾಗ ದುಡ್ಡು ಹೊಂದಿಸ್ಲಿಕ್ಕೆ ಆಗ್ತದೆ ಅಂತಕ್ಕಂಥ ಪರಿಜ್ಞಾನ ನಿಮ್ಗಿರ್ಬೇಕು, ನಮಗಿಲ್ಲ, ನಮಗೆ ಗೊತ್ತಿಲ್ಲ.
ಚುನಾವಣೆ ಚುನಾವಣೆ ಇಲ್ಲ ನೋಡಿ, ಅದಕ್ಕೋಸ್ಕರ.
ಇದು ಏನಾಗ್ಬಿಟ್ಟಿದೆ, ಚುನಾವಣೆ ಬಹುಶಃ ಗೊತ್ತಿಲ್ಲ, ಈ ಜೆಡ್ ಪಿ ಟಿ ಪಿ ಚುನಾವಣೆ ಯಾವಾಗ ಕರೀತಾರ ಗೊತ್ತಿಲ್ವಲ್ಲಣ್ಣ
ಮೇ ಮೇ ಜೂನು
ಹೌದು.
ಅಂತ ನಾವು ಅಂದ್ಕೊಂಡಿದ್ದೀವಿ. ಆಶಾದಾಯಕವಾಗಿ ನಾವು ಮೇ ಜೂನ್ಗಾದ್ರೂ ನಡೀಲಿ ಅಂತಕ್ಕಂಥದ್ದು ನಾವು ಭಾವಿಸಿದ್ದೀವಿ. ಆದರೆ ಪರಿಸ್ಥಿತಿಗಳು ಹಂಗಿದ್ದಂಗಿಲ್ಲ. ನೋಡಿದರೆ ಕಾಂಗ್ರೆಸ್ನಲ್ಲಿ ಪಾಪ ಏನಾಗಿದೆ, ಒಬ್ರಿಗೊಬ್ರು ಬಹಳ ಆತ್ಮೀಯತೆ ಜಾಸ್ತಿ ಇದೆಯಲ್ಲ,
ಹಂಗೆ ನಡೆದ್ರೆ ಆಗ್ತದೆ.
ಕುರ್ಚಿಗೂ.
ಹೆಚ್ಚುವರಿ ನಲವತ್ತ್ಮೂರು ಸಾವಿರದ ಮುನ್ನೂರ ಅರವತ್ತು ಕೋಟಿ.
ಮೇ ಜೂನಲ್ಲಿ ನಡೆದ್ರೆ ಆಗೆಲ್ಲ ಗೃಹಲಕ್ಷ್ಮಿ ಹಣ ಜಮಾ ಆಗ್ತದೆ.
ಇದು ಏನಾಗ್ಬಿಟ್ಟಿದೆ ಜನಗಳಿಗೂ ತಲೆನಲ್ಲಿ, ಯಾವ್ದಾದ್ರು ಚುನಾವಣೆ ಬಂದ್ರೆ ಸಾಕಪ್ಪ, ಕೊನೆಗೆ ಕೊಟ್ಟಿರ್ತಕ್ಕಂಥ ಮಾತು ಕಾಂಗ್ರೆಸ್ನವ್ರು ಚುನಾವಣೆ ಸಂದರ್ಭದಲ್ಲಾದ್ರೂ ಉಳಿಸ್ಕೊತಾರೆ ಅನ್ನೋ ಒಂದು ಮೈಂಡ್ ಸೆಟ್ ಕ್ರಿಯೇಟ್ ಆಗೋಗಿದೆ. ಮಹಿಳೆಯರ ಸಬಲೀಕರಣ ಮಾಡ್ತೀನಿ ಅಂತ ಬಂದು ಬಹಳ ದೊಡ್ಡ ಘಂಟಾಘೋಷವಾಗಿ ಹೇಳಿಕೆಯನ್ನ ಕೊಟ್ಟಂತ ಕೇಂದ್ರದ ಕಾಂಗ್ರೆಸ್ನ ನಾಯಕಿ ಪ್ರಿಯಾಂಕಾ ಗಾಂಧೀಜಿಯವರು, ರಾಹುಲ್ ಗಾಂಧಿಯವರು, ಟಕಾಟಕ್ ಟಕಾಟಕ್ ಕಟಾಕಟ್ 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 ಎಲ್ಲ ಕಟ್ಟು ಕಟ್ಟಾಗಿ ಬರ್ತಾ ಇದೆ. ಅದು ಯಾವಾಗ ಬರೋದು ಗೊತ್ತಿಲ್ಲ. ದಯಮಾಡಿ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ನವರು ಉತ್ತರ ಕೊಡಬೇಕು. ಇಲ್ಲದೆ ಹೋದರೆ ಜನರ ಪರವಾಗಿ, ನಾಡಿನ ಏಳೂವರೆ ಕೋಟಿ ಕನ್ನಡಿಗರ ಪರವಾಗಿ ಅನಿವಾರ್ಯವಾಗಿ ನಾವು ಬೀದಿಗಿಳಿತಕ್ಕಂಥ ಒಂದು ಪರಿಸ್ಥಿತಿಯನ್ನ, ವಾತಾವರಣವನ್ನ ನೀವೇ ನಮ್ಮನ್ನ ದೂಡ್ತೀರಾ ಅಂತಕ್ಕಂಥದ್ದು ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ.